ಅಮರ ದುರ್ಗಣ್ಣವರ್ ಅಧ್ಯಕ್ಷತೆ ಹೊಸ ಮಹಿಷವಾಡಗಿ ಪಿಕೆಪಿಎಸ್ ಸಂಘವು ಎಲ್ಲರಿಗೂ ಮಾದರಿಯಾಗಿದೆ, ಶಾಸಕ ಲಕ್ಷ್ಮಣ ಸವದಿ. ಎಲ್ಲ ಪಿಕೆಪಿಎಸ್ ಸಂಘದ ಸದಸ್ಯರು ಸ್ವಾರ್ಥ ಮನೋಭಾವನೆ ಬಿಟ್ಟು ಸಂಘದ ಏಳಿಗೆಗಾಗಿ ಶ್ರಮಿಸಿದಾಗ ಮಾತ್ರ ಸಂಘದ ಏಳಿಗೆಯಾಗಲು ಸಾಧ್ಯವಾಗುತ್ತದೆ ಎಂದು ಮಾಜಿ ಡಿಸಿಎಂ ಹಾಗೂ ಹಾಲಿ ಶಾಸಕರಾದ ಲಕ್ಷ್ಮಣ ಸವದಿ ಕರೆ ನೀಡಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಹೊಸ ಮಹಿಷವಾಡಗಿ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟಿಸಿ ಮಾತನಾಡಿದ ಅವರು, ಅಧ್ಯಕ್ಷ ಅಮರ ದುರ್ಗಣ್ಣವರನ್ನು ಒಳಗೊಂಡು ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಸಂಘದ ಪ್ರತಿ ವರ್ಷದ ಲಾಭದ ಅರವತ್ತೈದು ಲಕ್ಷ ರೂಪಾಯಿ ಹಣವನ್ನ ಮೀಸಲಿಡುವುದರ ಜೊತೆಗೆ ಅನಾವಶ್ಯಕವಾಗಿ ಖರ್ಚು ವೆಚ್ಚ ಮಾಡದೆ ಒಳ್ಳೆಯ ಸುಸಜ್ಜಿತವಾದ ಕಟ್ಟಡ ನಿರ್ಮಿಸಿದ್ದು ಅವರ ಪ್ರಾಮಾಣಿಕತೆ ಎಲ್ಲರಿಗೂ ಮಾದರಿಯಾಗಿದೆ. ಅತಿ ಕಡಿಮೆ ಅವಧಿಯಲ್ಲಿ ಸಂಘದ ಎಲ್ಲ ಆಡಳಿತ ಮಂಡಳಿಯ ಹಾಗೂ ಸದಸ್ಯರ ಪರಿಶ್ರಮದಿಂದ ಈ ಭವ್ಯ ಕಟ್ಟಡ ನಿರ್ಮಾಣವಾಗಲು ಸಾಧ್ಯವಾಗಿದೆ. ಎಲ್ಲರೂ ಸಂಘದ ಸದುಪಯೋಗ ಪಡೆದುಕೊಳ್ಳಿ ಎಂದು ಕರೆ ನೀಡಿದರು.
ಇನ್ನೊಂದು ಹೆಮ್ಮೆ ಮಾತೇನಪ್ಪ ಅಂತಂದ್ರೆ, ಅಲ್ಲಿ ಹಿಡಿದು ಇಲ್ಲಿ ತನಕ ಈ ಸಂಘವನ್ನ ಅತ್ಯಂತ ಅಚ್ಚುಕಟ್ಟಾಗಿ, ಲಾಭದಾಯಕವಾಗಿ ಮತ್ತು ಉತ್ತಮ ರೀತಿಯಿಂದ ಬೆಳೆಸ್ಕೊಂಡು ಬಂದು ಇದನ್ನು ಸಮಾಜಕ್ಕೆ ಅರ್ಪಣೆ ಮಾಡ್ತಕ್ಕಂಥ ಕಾರ್ಯವನ್ನು ಏನು ಹಿರಿಯರು ಮಾಡಿದಾರಲ್ಲ, ಅವರಿಗೆ ನಾನು ನಿಮಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಬರೀ ಆಡಳಿತ ಮಂಡಳಿ ಅಷ್ಟೇ ಅಲ್ಲ, ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಅದರ ಜೊತೆಗೆ ಇಲ್ಲಿ ಸಂಘದಲ್ಲಿರ್ತಕ್ಕಂಥ ಎಲ್ಲಾ ಸದಸ್ಯರು ಕೂಡ ನಾನು ಪಡ್ಕೊಂಡಿರ್ತಕ್ಕಂಥ ಸಾಲವನ್ನ ಸರಿಯಾದ ಸಮಯಕ್ಕೆ ತುಂಬಬೇಕು, ಆ ಪ್ರಾಮಾಣಿಕವಾಗಿ ನಡೆದಾಗ ಮಾತ್ರ ಸಂಘ ಬೆಳೀತಿದೆ ಅಂತಕ್ಕಂಥ ಮನೋಭಾವನೆ ಇಟ್ಕೊಂಡು ನಿಮ್ಮ ಇದರಲ್ಲಿ ಸಹಕಾರ ಕೂಡ ಬಹಳ ದೊಡ್ಡದಿದೆ. ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಿ.
ಹೊಸ ಮಹಿಷವಾಡಗಿ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾದ ಅಮರ ದುರ್ಗಣ್ಣವರ್ ಮಾತನಾಡಿ, ನಾವು ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ತಮ್ಮ ಸ್ವಾರ್ಥ ಮನೋಭಾವನೆಯನ್ನ ಬಿಟ್ಟು ಸಂಘದಿಂದ ಒಂದು ರೂಪಾಯಿಯನ್ನು ಹಣವನ್ನ ಅಪೇಕ್ಷೆ ಮಾಡದೆ ಪ್ರತಿ ವರ್ಷ ಸಂಘಕ್ಕೆ ಆದ ಲಾಭದ ಹಣವನ್ನ ಕ್ರೋಢೀಕರಿಸಿ ಆ ಹಣದಿಂದ ಕಟ್ಟಡ ನಿರ್ಮಿಸಲಾಗಿದೆ. ಶಾಸಕ ಲಕ್ಷ್ಮಣ ಸವದಿ ಅವರ ಮಾರ್ಗದರ್ಶನದಲ್ಲಿ ಸಂಘಕ್ಕೆ ಇನ್ನಷ್ಟು ಹೆಚ್ಚಿನ ಹಣ ತಂದು ಸಂಘದ ಅಭಿವೃದ್ಧಿ ಜೊತೆಗೆ ರೈತರ ಹಿತ ಕಾಪಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತೇವೆ ಎಂದರು.
ಹೋಗ್ಬೇಕಾದ್ರೆ ನಮ್ಮ ಹಿರಿಯರು ಕಾಕ ಇರ್ಬೋದು, ಕಲ್ಲಪ್ಪನ ಇರ್ಬೋದು, ಅವರ ಒಂದು ಸಿಸ್ಟಮೆಟಿಕ್ ಲೈಫ್ ದರ್ವೊಂದು ಒಂದೊಂದು ರೂಪಾಯಿ ಅವ್ರು ಕ್ಯಾಲ್ಕುಲೇಷನ್ ಮಾಡ್ತಾರೆ ಸರ್. ಅವರ ಅಂಜಿಕೆಯಲ್ಲಿ ನಾವೆಲ್ಲರೂ ಯಾವುದೇ ಅವ್ರಿಗೆ ಕಳಂಕ ಬಂದಾಗ ಅವ್ರು ಆಕ್ಚುಲಿ ಡೈರೆಕ್ಟ್ ಆಗ್ಲಿಕ್ಕೆ ಹೋಗ್ತಾ ಇರಲಿಲ್ಲ. ಯಾಕಂದ್ರೆ ಯಾವುದೇ ಒಂದು ಕಳಂಕ ಬರ್ಬೋದು, ಎಲ್ಲರೂ ಯಾವ ತರ ಇರ್ಬೋದು ಸೊಸೈಟಿ ಗೊತ್ತಿಲ್ಲ, ನಾವು ಆಗಲ್ಲ ಅಂತಂದ್ರೆ. ಆದ್ರೆ ನಂದೊಂದು ಆಸೆ ಇತ್ತು, ರೈತಾಪಿ ಮೊದಲಿನ ತಮಗೂ ಗೊತ್ತು, ರೈತಾಪಿ ಒಂದು ಈ ಕುಟುಂಬದ ಯಾವುದೇ ಅವಕಾಶ ಸಿಕ್ಕಿರಲಿಲ್ಲ. ನಾನು ಹಿರಿಯರನ್ನು ಈ ಮುಂದೆ ಹಾಕೊಂಡು ನಂತರ ರೊಟೇಷನ್ ಮಾಡಿಬಿಟ್ಟು ಎಲ್ಲರೂ ಮುಗಿದ ನಂತರ ನಾವು ಕಿರಿಯರು ಇದರಲ್ಲಿ ಭಾಗವಹಿಸೋಣ ಅಂತ ಒಂದು ಗಟ್ಟಿವಾದ ನಿರ್ಧಾರ ತಗೊಂಡು ಅವರಿಗೆ ಮನವೊಲಿಸಿ ಅಧ್ಯಕ್ಷ ಸ್ಥಾನ ಗೌರವ ಅಧ್ಯಕ್ಷರನ್ನು ನಮ್ಮ ಕಾಕ ಅವರು ಮಾಡಿದ್ರು, ಮನೋಹರ್ ಮಾಡಿದ್ರು. ನಂತರ ಉಪಾಧ್ಯಕ್ಷರಾಗಿ ಕಲ್ಲಪ್ಪನ ಸೊಸೈಟಿ ಅವರು ಮಾಡಿದ್ರು. ಇದೇ ತರ ಎಲ್ಲರನ್ನು ಹಿರಿಯರು ಮಾಡಿದ್ರು. ಇದಕ್ಕೆ ನಾನು ನಮ್ಮ ಸೆಕ್ರೆಟರಿ ರಾವ್ ಸಾಬ್ ನಾವು ನೆನೆಸಬೇಕು. ಇಲ್ಲಿ ಯಾವಾಗ ಈ ತರ ನಮಗೆ ಸಜೆಷನ್ ಕೊಟ್ಟಾಗ ಗ್ರಾಮದಲ್ಲಿ ಯಾವುದೇ ಭಾವನೆ ಇಲ್ಲದೆ ನಾವು ಈ ಜೀವನ ಸಾಗಿಸ್ತಾ ಇದ್ದೇವೆ. ಮೊದಲಿತ್ತು ಗೆರಿ ಕೊಲದ ಒಂದ್ ಪಾರ್ಟಿ, ಆ ಕಡೆ ಒಂದ್ ಪಾರ್ಟಿ, ಆದ್ರೆ ನೀವೆಲ್ಲರೂ ಕೂಡಿಸುವಂತ ಶಕ್ತಿ ಅಥವಾ ಕೂಡಿಸುವಂತ ಪ್ರಯತ್ನ ನೀವು ಮಾಡೋದ್ರಿಂದಲೇ ಇವತ್ತು ನಾವು ಎಲ್ಲರೂ ಒಂದಾಗಿ ಬಾಳ್ತಾ ಇದ್ದೀವಿ.
ಸಂಕ್ರಟ್ಟಿ ಪಿಕೆಪಿಎಸ್ ಅಧ್ಯಕ್ಷರಾದ ರಾಜುಗೌಡ ನಾಡಗೌಡ ಮಾತನಾಡಿ, ಎರಡ್ ಸಾವಿರದ ಎಂಟರಲ್ಲಿ ಪ್ರಾರಂಭವಾದ ಹೊಸ ಮಹಿಷವಾಡಗಿ ಸಂಘವು ಎಲ್ಲ ಹಿರಿಯರ ಮಾರ್ಗದರ್ಶನದಿಂದ ಅಮರ ದುರ್ಗಣ್ಣವರ್ ಅಧ್ಯಕ್ಷತೆಯ ಈ ಸಂಘವು ಪ್ರತಿ ವರ್ಷದ ಲಾಭದ ಹಣವನ್ನ ಕ್ರೋಢೀಕರಿಸಿ ಎಲ್ಲ ಸದಸ್ಯರ ತ್ಯಾಗದಿಂದ ಈ ಭವ್ಯವಾದ ಕಟ್ಟಡ ನಿರ್ಮಿಸಲು ಸಾಧ್ಯವಾಗಿದೆ. ಈ ಸೊಸೈಟಿ ಇಡೀ ತಾಲೂಕಿಗೆ ಮಾದರಿಯಾಗಿದೆ ಎಂದರು.
ಮಾಡಿ ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಪ್ರತಿ ವರ್ಷ ಪ್ರಾರಂಭದಿಂದ ಕೊನೆಯವರೆಗೂ ಒಂದು ಅಭಿವೃದ್ಧಿ ಪಥದಲ್ಲಿ ಸಾಗಿ ಪ್ರಾಫಿಟ್ ಅನ್ನು ಮಾಡಿಕೊಂಡು ಈ ಒಂದು ಅರವತ್ತು ಲಕ್ಷಕ್ಕೂ ಮೇಲ್ಪಟ್ಟು ಒಂದು ಸಂಘದ ಒಂದು ಕಟ್ಟಡವನ್ನ ಈ ಗ್ರಾಮಸ್ಥರಿಗೆ ನೀವು ಜವಾಬ್ದಾರಿ ವಹಿಸಿದಂತ ಒಂದು ಆಡಳಿತ ಮೈ ಆಡಳಿತ ಮಂಡಳಿ ನಿರ್ವಹಿಸಿ ಇದನ್ನ ಒದಗಿಸಿದೆ ಅಂದ್ರೆ ಇದೊಂದು ಹೆಮ್ಮೆ ಸಂಗತಿ. ಚಪ್ಪಾಳೆ ಮೂಲಕ ತಾವೆಲ್ಲರೂ ಅಭಿನಂದನೆ ಸಲ್ಲಿಸಬೇಕು. ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಯಾವ ಹದಿನೈದು ವರ್ಷಗಳನ್ನ ಯಾವ ಇಲೆಕ್ಷನ್ ಮಾಡಲ್ಲ, ಅಭಿವೃದ್ಧಿ ಮಾಡಿದ್ದೇ ಆದ ಆದ ಮಾತ್ರ ಸಾಧ್ಯ ಇಂಥ ಅಭಿವೃದ್ಧಿ ಕೆಲಸಗಳು. ತಾವು ಸಹ ಎಲ್ಲ ಸದಸ್ಯರು ಒಂದ್ ರೂಪಾಯಿ ಡಿವಿಡೆಂಡ್ ಪ್ರಾಫಿಟ್ ಆದ್ರೂ ಒಂದ್ ರೂಪಾಯಿ ಡಿವಿಡೆಂಡ್ ಒಂದ ಎಲ್ಲ ಒಂದ ಬಿಲ್ಡಿಂಗ್ ಫಂಡಕ್ಕೆ ಹಾಕಿ ಒಂದ ಸಂಸ್ಥೆಗೆ ಒಂದು ಒಳ್ಳೆಯ ಆಸ್ತಿಯನ್ನ ಮಾಡಿದ್ದೀರಿ. ತಮ್ಮ ಈ ಒಂದು ತರ್ಕಬದ್ಧ ಸಹಾಯಕ್ಕೆ ನನ್ನ ಅಭಿನಂದನೆಗಳನ್ನು ಸಹ ಇವತ್ತಿನ ದಿವಸ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಸೊಸೈಟಿಯ ಮುಖ್ಯ ಕಾರ್ಯನಿರ್ವಾಹಕ ಶ್ರೀಪಾಲ ಹಾರುಗೇರಿ ಮಾತನಾಡಿ, ಪ್ರವಾಹ ಹಾಗೂ ಕೊರೋನಾ ವರ್ಷದ ಹಾನಿಯನ್ನ ಸರಿದೂಗಿಸಿ ಅಮರ್ ದುರ್ಗಣ್ಣವರ ಅಧ್ಯಕ್ಷತೆಯಲ್ಲಿ ಸಂಘದ ಪ್ರತಿ ವರ್ಷದ ಲಾಭಾಂಶದಲ್ಲಿ ಅರವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಂಘದ ಸ್ವಂತ ಕಟ್ಟಡ ನಿರ್ಮಿಸಲಾಗಿದೆ. ಸಂಘದ ಸದುಪಯೋಗ ಎಲ್ಲರೂ ಪಡೆದುಕೊಳ್ಳಿ ಎಂದು ಕರೆ ನೀಡಿದರು.
ಹಾಗೂ ನಮ್ಮ ಸಂಘದ ಸ್ವಂತ ಬಂಡವಾಳ ಕಟ್ಟಡ ನಿಧಿಯನ್ನು ಬಳಸಿಕೊಂಡು ಹದಿನಾಲ್ಕು ಲಕ್ಷ ನಲವತ್ತೈದು ಸಾವಿರ ರೂಪಾಯಿಗಳನ್ನ ಖರ್ಚು ಮಾಡಿ ಒಂದು ವ್ಯವಸ್ಥಿತವಾದಂತಹ ಆ ನಿವೇಶನವನ್ನು ಖರೀದಿ ಮಾಡಿದೆವು. ಆನಂತರ ಸುಮಾರು ಐವತ್ತೈದು ಲಕ್ಷ ಇಪ್ಪತ್ತು ಸಾವಿರ ಖರ್ಚು ಮಾಡಿ ಒಂದು ಸುಸಜ್ಜಿತವಾದ ಕಟ್ಟಡನ ಒಟ್ಟು ಅರವತ್ತೊಂಬತ್ತು ಲಕ್ಷ ಅರವತ್ತೈದು ಸಾವಿರ ರೂಪಾಯಿಗಳಲ್ಲಿ ಕಟ್ಟಡ ನಿರ್ಮಾಣಗೊಂಡು ಇಂದಿನ ದಿನ ಎಲ್ಲ ಸಹಕಾರಿ ಬಂಧುಗಳನ್ನು ಸಾಕ್ಷಿಯಾಗಿ ಇಟ್ಟುಕೊಂಡು ಉದ್ಘಾಟನೆ ಉದ್ಘಾಟನೆಯಾಗಿ ಉದ್ಘಾಟನೆಗೊಳ್ಳುತ್ತಿದೆ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಅನಿಸುತ್ತದೆ. ಈ ಸಂಘದ ಹುಟ್ಟು ಬೆಳವಣಿಗೆ ಪ್ರತಿಯೊಂದು ಹಂತದಲ್ಲಿ ನಮಗೆ ಬೆನ್ನೆಲುಬಾಗಿ ನಿಂತಹ ಸಹಕಾರಿ ನಮ್ಮ ತಾಲೂಕಿನ ನಮ್ಮ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಅಗ್ನಿ ಅಗ್ನಿಯ ಶಾಸಕರಾದಂತಹ ಮಾನ್ಯ ಶ್ರೀ ಲಕ್ಷ್ಮಣ ಸವದಿ ಸಾಹೇಬರು ಇರ್ಬೋದು ಹಾಗೂ ಡಿ ಸಿ ಸಿ ಬ್ಯಾಂಕಿನ ಅಧಿಕಾರಿಗಳು ಇರ್ಬೋದು ಹಾಗೂ ಇದಕ್ಕೆ ಕಾರಣರಾದ ಪ್ರತಿಯೊಬ್ಬರನ್ನು ಒಂದು ಸಮಾರಂಭಕ್ಕೆ ಕರೆದು.
ಇದೇ ಸಮಯದಲ್ಲಿ ಕಲ್ಲಪ್ಪ ಸಸಾಲಟ್ಟಿ, ಮನೋಹರ ದುರ್ಗಣ್ಣವರ್, ಮಹಾವೀರ ದುರ್ಗಣ್ಣವರ್, ಡಾಕ್ಟರ್ ಸುದರ್ಶನ್ ದುರ್ಗಣ್ಣವರ್, ಲಕ್ಕಪ್ಪ ಶಿರಹಟ್ಟಿ, ಬಾಬಾ ಸಾಹೇಬ್ ಪಾಟೀಲ, ದುಂಡಪ್ಪ ಆಸ್ಕಿ, ರಂಗಜೋಶಿ, ರಾಜು ಚೌಗಲ, ರಾಜು ಸಿದ್ಧಾಂತಿ, ಜಡೆಪ್ಪ ಕುಂಬಾರ, ಡಿಸಿಸಿ ಬ್ಯಾಂಕ್ ಅಧಿಕಾರಿಗಳು ಶಂಕರ ನಂದೇಶ್ವರ, ಬಸವರಾಜ್ ಕಮತಗಿ, ಸುರೇಶ್ ಬಕಾರಿ ಹಾಗೂ ಸಂಘದ ಅಧ್ಯಕ್ಷರಾದ ಅಮರ ದುರ್ಗಣ್ಣವರ್, ಮಹಾವೀರ ಶಿರಹಟ್ಟಿ, ಬಸಪ್ಪ ಗಾಣಿಗೇರ, ಬಸಪ್ಪ ಸಸಾಲಟ್ಟಿ, ಪ್ರವೀಣ್ ಮುಗ್ಗಣ್ಣವರ್, ಮೌಲಾ ಗಡ್ಡಿಕೇರ, ಸಂದೇಶ್ ಮುಗ್ಗಣ್ಣವರ್, ಶ್ರೀಮತಿ ನಾಗವೇಣಿ ತೇಲಿ, ಭಾರತಿ ಮುಗ್ಗಣ್ಣವರ್, ಸುರೇಖಾ ದಾನೋಳಿ, ಮಹದೇವ ತಳವಾರ, ಪಾರಿಸ್ ಸತ್ಪಾಳಿ ಹಾಗೂ ಸಂಘದ ಸಿಬ್ಬಂದಿಗಳಾದ ಮುತ್ತಪ್ಪ ತೇಲಿ, ರಿಯಾಜ್ ತಮದಡ್ಡಿ ಹಾಗೂ ರೈತರು, ಮುಖಂಡರು ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, News Fast Chikkodi.